Hello guys, R C B ಸೋಲಿಗೆ ಇದೇ ಪ್ರಮುಖ ಕಾರಣ. ಇನ್ನು R C B versus K K R ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಕೆ ಕೆ ಆರ್ ಅಬ್ಬರ, ಆರ್ ಸಿ ಬಿಗೆ ಹೀನಾಯ ಸೋಲು ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿ ತಂಡ ಮೊದಲಿಗೆ ಬ್ಯಾಟಿಂಗ್ ಮಾಡಿ ಹೊಡೆದಿದ್ದು ಇಪ್ಪತ್ತು ಓವರ್ಗೆ ಆರು ವಿಕೆಟ್ಗೆ ನೂರ ಎಂಬತ್ತೆರಡು. ಇನ್ನು ಈ ಗುರಿ ಬೆನ್ನತ್ತಿದ ಕೆ ಕೆ ಆರ್ ತಂಡ ಇನ್ನು ಹತ್ತೊಂಬತ್ತು ಬಾಲ್ ಲೆಫ್ಟ್ ಇದ್ದಾಗ ಈ ಒಂದು ಪಂದ್ಯ ಏಳು ವಿಕೆಟ್ನಿಂದ ಗೆದ್ದುಕೊಂಡಿದೆ. ಅಂದರೆ one eighty six for three ಅಂತ ಹೇಳ್ಬೋದು. ಹೀಗಾಗಿ ಆರ್ ಸಿ ಬಿ ತಂಡದ ಬಾಲಿಂಗ್ ಇಲ್ಲಿ ಮತ್ತೊಮ್ಮೆ ಕಳಪೆ ಆಗಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಆರ್ ಸಿ ಬಿ ತಂಡದ ಪರ ಕಿಂಗ್ ಕೊಹ್ಲಿ ಏಕಾಂಗಿ ಹೋರಾಟ ಬಿಟ್ಟರೆ, ಅದು ಬಿಟ್ಟರೆ Cameron green ಮೂವತ್ತ್ಮೂರು, ಕಿಂಗ್ ಕೊಹ್ಲಿ ಎಂಬತ್ತ್ಮೂರು, ಇನ್ನು Maxwell ಇಪ್ಪತ್ತೆಂಟನ್ನು ಹೊಡೆದರೆ ಯಾವ ಆಟಗಾರ ಕೂಡ ಅಬ್ಬರಿಸಲಿಲ್ಲ. But R C B bowling ಇಲ್ಲಿ ಮತ್ತೊಮ್ಮೆ ಈಗ ಕಳಪೆ ಆಗಿದೆ. ಬಟ್ ನೆಕ್ಸ್ಟ್ ಪಂದ್ಯದಲ್ಲಿ ನಾವು ಈ ಒಂದು ಬಾಲಿಂಗನ್ನು ಈಗ ಸರಿಪಡಿಸ್ಕೊಂಡು ಹೋಗಬೇಕು. ಅಂದರೆ Alzhari josef ಆಗಿರ್ಬೋದು, ಇನ್ನು yash dayal ಫೀಲ್ಡಿಂಗ್ ಕೂಡ ಅಷ್ಟೇ ನೀವು ಹೇಳಿಕೊಳ್ಳುವಂತಿರಲಿಲ್ಲ. ಬಟ್ ಒಂದು ಕ್ಯಾಚ್ ಕೂಡ ಇಲ್ಲಿ ಅಯ್ಯರ್ದವರು ಡ್ರಾಪ್ ಮಾಡಿದರು. ಹೀಗಾಗಿ ಆರ್ ಸಿ ಬಿ ಕೆಲವೊಂದು ಮಿಸ್ಟೇಕ್ ಮಾಡಿ ಈ ಒಂದು ಪಂದ್ಯ ಸೋತಿದೆ. ಬಟ್ ಕೆ ಕೆ ಆರ್ಗೆ ಸ್ಟಾರ್ಟಿಂಗ್ Narine ಮತ್ತು Phil salt ಪವರ್ ಪ್ಲೇನಲ್ಲಿ ಅಬ್ಬರಿಸಿದರು. ಅಂದರೆ ಪವರ್ ಪ್ಲೇನಲ್ಲಿ ಇವರು ಎಂಬತ್ತ ಐದು ರನ್ ಹೊಡೆದು ಕೆ ಕೆ ಆರ್ಗೆ ಗೆಲುವಿನ ನಗೆ ಬೀರಿಸಿದರು. ಹೀಗಾಗಿ ಈ ಒಂದು ಮಿಸ್ಟೇಕ್ ನಮ್ಮ ಆರ್ ಸಿ ಬಿ ಮಾಡಿದ್ದೆ. ಹೀಗಾಗಿ ಆರ್ ಸಿ ಬಿಗೆ ಇದೇ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇನ್ನು ಡ್ರೇ Russell ಎರಡು ವಿಕೆಟ್ ಪಡೆದರೆ ಹರ್ಷಿತ್ ರಾಣಾ ಎರಡು, ಸುನಿಲ್ Narine ಒಂದು ವಿಕೆಟ್ ಪಡೆದರು. ಕೆ ಕೆ ಆರ್ ತಂಡದ ಪರ venkatesh iyer ಐವತ್ತು ರನ್ ಹೊಡೆದರೆ ಸುನಿಲ್ Narine ನಲವತ್ತೇಳು, Shreyas iyer ಅಜೇಯ ಮೂವತ್ತೊಂಬತ್ತು ರನ್ ಹೊಡೆದು ಮಿಂಚಿದರು. ಇನ್ನು ಆರ್ ಸಿ ಬಿ ಪರ Vyshyak vijaya Kumar ಬಿಟ್ಟರೆ, ಅಂದರೆ Vyshyak vijaya Kumar ನಾಲ್ಕು ಓವರ್ ಬೌಲ್ ಮಾಡಿ ಕೇವಲ ಇಪ್ಪತ್ತ ಮೂರು ನೀಡಿ ಒಂದು ವಿಕೆಟ್ ಪಡೆದರು. ಇನ್ನು Mayank Dagar two point five ಓವರ್ಗೆ ಇಪ್ಪತ್ತ್ಮೂರು ನೀಡಿ ಒಂದು ವಿಕೆಟ್ ಪಡೆದರೆ yash dayal ಫೋರ್ ಓವರ್ಗೆ ಫೋರ್ಟಿ ಸಿಕ್ಸ್ ರನ್ ಕೊಟ್ಟು ಕೇವಲ ಒಂದೇ ವಿಕೆಟ್ ಪಡೆದಿದ್ದು. But R C B wicket ಪಡೆದಿದ್ದು ಕೇವಲ ಮೂರು ಅಂತ ಹೇಳ್ಬೋದು. ಹೀಗಾಗಿ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಕೆ ಕೆ ಆರ್ಗೆ ಜಯ, ಆರ್ ಸಿ ಬಿಗೆ ಹೀನಾಯ ಸೋಲು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಬೇಗ ಬೇಗ ಹೋಗಿ ಜಾಯಿನ್ ಆಗಿ. Thank you.